ಸತ್ತಿರುವಂಥ ಗಿಡ ಅಡಿಕೆ ತೋಟ ಸುತ್ತ ಡೆವಲಪ್ಮೆಂಟ್ ಆಗಿರುವಂಥ ಒಂದು ಗಿಡ ನಮ್ಮ ಮುಂದ್ಬಿಟ್ಟಿದೆ. ಫರ್ಟಿಲೈಸರು
ಕೆಮಿಕಲ್ ಪೊಟ್ಯಾಷರು ನಾನೇನು ಹಾಕಿಲ್ಲ, dr soil ಮಾತ್ರ ಕೊಡ್ತಾಯಿದ್ದೀನಿ. ಇರೋದ್ರಲ್ಲಿ ಬೆಟರ್ ಅನಿಸ್ತು, ಮಾಡ್ತಾಯಿದ್ದೀನಿ. ಅಮ್ಮ ಖರ್ಚು ಕಮ್ಮಿ ಸಿಕ್ಕಾಪಟ್ಟೆ. ಇದು ನಾನು ನೆಟ್ಟಿ ಈಗ ಅಲ್ಲಿ ಒಂದು 3 ವರ್ಷದ ಮೇಲೆ ಒಂದು 4 ತಿಂಗಳಾಗಿದೆ.
3 ವರ್ಷ 4 ತಿಂಗಳಲ್ಲಿ ಈಗಾಗಲೇ ಒಂಬಳೆ ಕಡ್ದಿದೆ.
ಹೌದು,
ಆ ಗಿಡ ನೋಡ್ದಂಗೆ ಹೆಂಗೆ ಆರೋಗ್ಯವಾಗಿದೆಯಾ ಅಥವಾ ಬೇರೆ ತೋಟಕ್ಕೂ ಈ ತೋಟಕ್ಕೂ ಹೋಲ್ಸ್ಕೊಂಡಾಗ?
ಆರಾಮಾಗಿದೆ ಸರ್, ಆರಾಮಾಗಿದೆ.
ಆರಾಮಾಗಿದೆ. ಇದನ್ನ ನೆಮ್ಮದಿಯಾಗಿ ಮನಿಕತ್ತಾ ಇದ್ದೀರಿ.
ಇದ್ರ ಟೆನ್ಷನೇ ಇಲ್ಲ.
ನಮಸ್ತೆ ರೈತ ಬಂದವರೇ, ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಲಾಲನಕೆರೆ ಭಾಗಕ್ಕೆ ಸೇರುವಂಥ ಈ ಜಮೀನು. ಇಲ್ಲಿ ಸುಮಾರು ಒಂದು 4ರಿಂದ 5 ವರ್ಷದ ಹಿಂದೆ ಈ ಒಂದು ತೋಟಕ್ಕೆ dr soil ಜೈವಿಕ ಗೊಬ್ಬರವನ್ನು ಬಳಸಿ ಈ ಒಂದು ತೋಟವನ್ನು ಮಲ್ಚಿಂಗ್ ಮಾಡ್ಕೊಂಡಿರೋದು, ಅಂದರೆ ತ್ಯಾಜ್ಯವನ್ನು ಒದಕಿ ಕೊಟ್ಟಿರುವಂಥದ್ದು ಮತ್ತು ಬದನೆ ಬೆಳೆದಿರೋದು, ತೆಂಗು ಮತ್ತು ಅಡಿಕೆ ಎರಡು ಇದೆ. ಮತ್ತು ಸತ್ತಿರುವಂಥ ಗಿಡ ಅಡಿಕೆ ತೋಟ ಸುತ್ತ ಡೆವಲಪ್ಮೆಂಟ್ ಆಗಿರುವಂಥ ಒಂದು ಗಿಡ ನಮ್ಮ ಮುಂದ್ಬಿಟ್ಟಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ರೈತರು ಈ ಒಂದು ಜೈವಿಕ ಗೊಬ್ಬರವನ್ನು dr soil ಜೈವಿಕ ಗೊಬ್ಬರ ಬಳಸಿದ ನಂತರ ಮತ್ತು ಹಿಂದೆ ಹೇಗಿತ್ತು ಮತ್ತು ಏನು ಇದಕ್ಕೂ ಅದಕ್ಕೂ ಏನು ವ್ಯತ್ಯಾಸ ಏನು ಅಂತ ಅನ್ನೋದ್ರ ಬಗ್ಗೆ ನಮ್ಮ ರೈತರಾದಂಥ ಕಾಂತರಾಜ್ ಅವರು ಮಾತಾಡ್ತಾರೆ. ನಮಸ್ತೆ ಕಾಂತರಾಜು, ಇದು ಯಾವ ರೀತಿ ಮಾಡಿದ್ರೆ ಏನು ಮಾಡಿದ್ರೆ ಅಂತ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿನ ನಮಗೆ ನಮ್ಮ ಮಂಡ್ಯ ಜಿಲ್ಲಾ ರೈತರಿಗೆ ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ.
ನಮಸ್ಕಾರ ಸರ್. ಸರಿ, ನನ್ನ ಹೆಸರು ಕಾಂತರಾಜ್ ಅಂತ. ನಾನು ಇದುವರೆಗೂ ಒಂದು ದಪ್ಪನೂ ಉಪ್ಪು ಹಾಕಿಲ್ಲ. ನಾನು ಒಂದಪ್ಪ ವರ್ಷಕ್ಕೆ ಒಂದೊಂದು ದಪ್ಪ ಮಾತ್ರ ನಾನು ಕೆಮಿಕಲ್ ಪೊಟ್ಯಾಷರು ನಾನೇನು ಹಾಕಿಲ್ಲ, dr soil ಮಾತ್ರ ಕೊಡ್ತಾಯಿದ್ದೀನಿ.
ಉಪ್ಪು ಅಂದರೆ ಕೆಮಿಕಲ್ ಫರ್ಟಿಲೈಸರು.
ಅಷ್ಟು ಬಿಡಲ್ಲ, ಇನ್ನೇನು ಮಾಡ್ತಿಲ್ಲ, ಔಷಧಿನೂ ಫ್ರೈ ಮಾಡ್ತಿಲ್ಲ. ಬದನೆ ಗಿಡಕ್ಕೂ ಸುಧಾ ಯಾತಕ್ಕೆ ಆದರೂ ಸುಧಾ ಮಾಡಿಲ್ಲ. ಇರೋದ್ರಲ್ಲಿ ಬೆಟರ್ ಅನಿಸ್ತು, ಮಾಡ್ತಾಯಿದ್ದೀನಿ. ಅಮ್ಮ ಖರ್ಚು ಕಮ್ಮಿ ಸಿಕ್ಕಾಪಟ್ಟೆ.
ಖರ್ಚು ಅಂದರೆ ಎಷ್ಟಾಗಿ ಈಗ ಎಷ್ಟು ಖರ್ಚು ಮಾಡಿದಿರಿ ಈಗ?
ಈಗ ನಾನು ಒಂದು ಅಮ್ಮ ಅಂತಂದರೆ ಹೊಸಿ ಲೇಬರ್ ಹೊಸಿ ಖರ್ಚಾಗುತ್ತೆ ನಮ್ಮ ಸಣ್ಣ ಪುಟ್ಟ ಲೇಬರ್ಗೆ. ಒಂದೊಂದು ಅಪ್ಪಿಗೆ 2 ಕ್ಯಾನ್ ಬಿಡ್ತೀನಿ. 2 ಕ್ಯಾನ್ ಅಂತಂದರೆ ಮಾಮೂಲಿ 4,000 ಚಿಲ್ಲರೆ ಖರ್ಚು, 5,000 ರೂಪಾಯಿ ಇನ್ಕಮ್, 5,000 ಚಿಲ್ಲರೆ ಖರ್ಚು.
5,080 ರೂಪಾಯಿ. ಎಷ್ಟು ಎಕರೆ ಪ್ರದೇಶ ಇದಿರೋದು ಕಾಂತರಾಜು?
ಇದು 3 ಎಕರೆ 13 ಕುಂಟೆ.
3 ಎಕರೆ 13 ಕುಂಟೆ. ಈ ಇಷ್ಟು ಪ್ರದೇಶದಲ್ಲಿ ಎಷ್ಟು ಅಡಿಕೆ ತೋಟ ಇದೆ, ಎಷ್ಟಿದೆ ಅಡಿಕೆ ಈಗ?
ಲೆಕ್ಕಕ್ಕಿಲ್ಲ, 1600 700 ಬರ್ಬೋದು.
1600 700 ಬರ್ತವೆ, 700 ಬರ್ತವೆ.
1600ರಿಂದ 700.
ಮತ್ತು ಈಗ ಇದ್ರ ಬೆಳವಣಿಗೆ ಎಷ್ಟು ವರ್ಷ ಆಯಿತು ಇದು ಹಾಕಿ? ಎಷ್ಟು ವರ್ಷಕ್ಕೆ ಈಗಾಗಲೇ ಒಂಬಳೆ ಕಡ್ದಿದೆ? ಒಂಬಳೆ ಕಡ್ದಿದೆಯಾ?
ಇಲ್ಲ ಇಲ್ಲ, ಇದು ಸುಮಾರು ಕಡ್ದಿದೆ, ಎಲ್ಲ ಒಂದೊಂದು ಒಂದೊಂದು ಬಂದಿದೆ.
ಇಲ್ಲಿ ಒಂಬಳೆ ಕಡ್ದಿದೆ. ಹಾಂ ಹಾಂ, ನೋಡಿ ಈ ಥರ ಕಡ್ದಿದೆ.
ಹೌದೌದು.
ಇದು ಫಸ್ಟು ಪ್ರಾರಂಭ ಆಗಿರೋದು.
ಇಲ್ಲ, ಇದು ಹೋದ ಸಲಲ್ಲೇ ಕಡ್ದಿದ್ದು, ಒಂದು 4-5 ಒಂಬಳ ಕಡ್ದಿದೆ ಒಳಗೆಲ್ಲ.
ಹಾಂ,
ಈ ಸಲ ಒಂದು 20-30 ಕಡ್ದವೆ, ಜಾಸ್ತಿ ಜಾಸ್ತಿ ಕಡ್ದವೆ.
ಇವಾಗ ಕಡ್ದವೆ. ಅಂದರೆ ಎಷ್ಟು ವರ್ಷ ಆಯ್ತು ಇದು ಅಡಿಕೆ ತೋಟದ್ದು?
ಇದು ನಾನು ನೆಟ್ಟಿ ಈಗ ಅಲ್ಲಿ ಒಂದು 3 ವರ್ಷದ ಮೇಲೆ ಒಂದು 4 ತಿಂಗಳಾಗಿದೆ.
3 ವರ್ಷ 4 ತಿಂಗಳಲ್ಲಿ ಈಗಾಗಲೇ ಒಂಬಳೆ ಕಡ್ದಿದೆ.
ಹೌದು,
ಆ ಗಿಡ ನೋಡ್ದಂಗೆ ಹೆಂಗೆ ಆರೋಗ್ಯವಾಗಿದೆಯಾ ಅಥವಾ ಬೇರೆ ತೋಟಕ್ಕೂ ಈ ತೋಟಕ್ಕೂ ಹೋಲ್ಸ್ಕೊಂಡಾಗ?
ಆರಾಮಾಗಿದೆ ಸರ್, ಆರಾಮಾಗಿದೆ.
ಆರಾಮಾಗಿದೆ. ಇದನ್ನ ನೆಮ್ಮದಿಯಾಗಿ ಮನಿಕತ್ತಾ ಇದ್ದೀರಿ.
ಇದ್ರ ಟೆನ್ಷನೇ ಇಲ್ಲ.
ಖರ್ಚೇ ಇಲ್ವಲ್ಲ?
ಖರ್ಚೇ ಇಲ್ಲ, ಟೆನ್ಷನ್ ಇಲ್ಲ ಮತ್ತು ಜಾಲದ ಸಾಲದಕ್ಕೆ.
ಹೌದು, ಖಂಡಿತ ಖರ್ಚಿಲ್ಲ.
ಹ್ಞೂ
ಖರ್ಚಿದ್ರಲ್ವ, ದುಡ್ಡು ಖರ್ಚಾದರೆ ಸಾಲ ಮಾಡ್ಬೇಕಾಯ್ತು.
ಹ್ಞೂ ಹ್ಞೂ
ಸಾಲ ಏನು ಮಾಡಿದ್ರಿ, ವರ್ಷಕ್ಕೊಂದು 10,000 ರೂಪಾಯಿ ಖರ್ಚಾದ್ರೆ ಸಾಕು, ಖರ್ಚು ಮಾಡ್ಬಿಟ್ಟು ನೆಮ್ಮದಿಯಾಗಿರ್ತೇನೆ ಅಷ್ಟೆ.
Okay okay.
Drip ಮಾಡಿದ್ರೆ ನೀರು ಹೋಯ್ತದೆ, ಗೊತ್ತಿಲ್ದಂಗೆ ಇರ್ತೀನಿ.
ಹ್ಞೂ ಆಮೇಲೆ ಬದನೆಕಾಯಿ ನಟ್ಟಿದ್ದೀರಿ, ಬದನೆ ಗಿಡ ನಟ್ಟಿದ್ದೀರಿ.
ಹೌದು,
ಇದು ಏನು ಎಷ್ಟು ನೆಟ್ಟಿದ್ದೀರಿ, ಯಾವ ರೀತಿ ಆಗಿದೆ ನಿಮಗೆ ಇದನ್ನ ಇನ್ಕಮ್ಮು?
ಇದೆಲ್ಲ ಕಸಿ ಗಿಡ ಸರ್. ಇದೇನು ನಾನು ಇನ್ಕಮ್ ಏನು ನಾನು ತಗೊಂಡಿಲ್ಲ ಇದರಲ್ಲಿ, ಔಷಧಿ ಹೊಡಿನಿಲ್ಲ, ಏನೂ ಇಲ್ಲ.
ಹಾಂ ಹಾಂ, ಮನೆಗೆ ಬಳಸ್ಕೊಂಡಿದ್ದೀರಿ
ಸಾಧಾರಣ ಮಟ್ಟಕ್ಕೆ ಪರವಾಗಿಲ್ಲ.
ಅಂದರೆ ಜನಗಳಿಗೆ ಬಂದವ್ರಿಗೆ ನಿಮ್ಮ ಸ್ನೇಹಿತರಿಗೆಲ್ಲ ಕೊಟ್ಟಿದ್ದೀರಿ ಮತ್ತು ನೀವು ತಿಂದಿದ್ದೀರಿ.
ಎಲ್ಕ ಹೌದು, ನಾವು ತಿಂದೀವಿ, ಎಲ್ಕ ಕೊಟ್ಟಿವಿ, ಒಂದು ಸ್ವಲ್ಪ ಹಾಕಿದ್ದೀನಿ ಮಾರ್ಕೆಟ್ಗೆ, ಇಲ್ಲ ಅಂತಲ್ಲ.
ಹ್ಞೂ ಹ್ಞೂ ಆಮೇಲೆ ಗರೀಬಿದ್ದಂಥವನ್ನ ಈಗ ನೋಡಿ ಇಲ್ಲಿ ಎಷ್ಟೆಲ್ಲ ಸಿಕ್ಕಾಪಟ್ಟೆ ಹುಲ್ಲು ಬೆಳೆಸಿದ್ದೀರಿ.
ಆಗ ಹೌದು,
ಈಗ ನಮ್ಮ ರೈತರು ಏನು ಮಾಡ್ತಾರೆ ಅಂತಂದರೆ ಒಂದು ಕಡ್ಡಿ ಹುಲ್ಲು ಬೆಳೆದಂಗೆ ಉಳುಮೆ ಮಾಡಿಸ್ತಾರೆ ರೈತರ.
ನಾವು ಉಳುಮೆನೇ ಮಾಡ್ಸಿಲ್ಲ ಬಿಡಿ.
ಇದಕ್ಕೆ ನೀವೇನಂತೀರಿ ಕಾಂತರಾಜು?
ಉಳುಮೆ ಯಾಕೆ ಮಾಡಿಸ್ತೇವೆ ಸರ್? ಮತ್ತೆ ಬಂದ ಕಳೆ ಇದ್ರೆ ಮತ್ತೆ ಗೊಬ್ಬರ ಆಯ್ತದೆ, ತಲೆ ಹಾಕಿಸ್ಕೋಬೇಕು ಅದ್ರ ಬಗ್ಗೆ.
ಹ್ಞೂ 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 ಅಂದರೆ ಈ ಅಡಿಕೆ ತೋಟಕ್ಕೂ ಅಡಿಕೆ ಗಿಡಕ್ಕೂ ಈ ಕಳೆ ಹುಲ್ಗೂ ಏನು ಪ್ರಾಬ್ಲಮ್ ಇಲ್ಲ ಅಂತ ನೀವು ಹೇಳೋದು.
ತೊಂದರೆನೇ ಇಲ್ಲ. ಈ ಕಳೆಗಿಂತ ಜಾಸ್ತಿ ಹೊಟ್ಟೋಗೋದ ಇಟ್ಟು, ಯಾವ ಕಳೆ ಇಟ್ಟು ಹೋಗಿರೋದು, ಅಡಕೆ ಗಿಡ ಮುಕ್ತಾ ಇರೋದು ಅಂಥದ್ದು ಯಾವುದಿಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಏನೋ ಬರ್ತದೆ ರೋಜದ ಗಿಡ ಅಂತ ಇದು, ಅದಕ್ಕೆ ಕಟ ಬಿತ್ತಾಕ್ಬೇಕು.
ಹ್ಞೂ
ಇದೇನಿಲ್ಲ ನೋಡಿ, ಈ ಕಾಂಗ್ರೆಸ್ ಗಿಡ ಎಷ್ಟು ಉದ್ದ ಹೋಯ್ತು, ಸೊತ್ತ ಹೋಯ್ತಪ್ಪ ಇದು.
ಹ್ಞೂ ಹ್ಞೂ ಹಾಂ ಹಾಂ.
ಇದೇ ಮಾಡಿರೋದು, ಇದು ಒಣಗೋಯ್ತು,
ಇದು ಸತ್ತೋದ್ಮೇಲೆ ನಂತರ ಜೀವಾಣುಗಳಿಗೆ ಆಹಾರ ಆಯ್ತದೆ.
ಆಹಾರ ಐತೆ, ಎರಳು ಉಚ್ಚುತ್ತೆ, ತೊಂದರೆ ಇಲ್ಲ.
ಅಂತೂ ತ್ಯಾಜ್ಯ ವೆರಿ ಇಂಪಾರ್ಟೆಂಟು ನಿಮಗೆ ಈಗ ಬದುಕೆ.
ನನ್ನ ತಾಯಿ ಇಲ್ಲಿ ನೋಡಿ ಒದಗಿ ಹಿಂಗೆ ಹಿಂಗೆ ಮಾಡಿಸಿರೋದು,
ಇದೇ ಥರ ಸುಮ್ಮನೆ ಹಾಕ್ಬಿಟ್ಟಿದ್ದೀರಿ.
ಸುಮ್ಮನೆ ಹಾಕ್ಬಿಟ್ಟಿರೋದು ಅಷ್ಟೇ, ಇನ್ನೇನು ಮಾಡಿಲ್ಲ.
ಹಾಂ, Okay okay. ಈಗ ಇನ್ನು ಈಗ ಈ ಗಿಡದಲ್ಲಿ ನಾವು ನೋಡಿದ ಮಟ್ಟಿಗೆ ಬೇರ್ನಲ್ಲಿ ತಂತು ಬೇರು ಮತ್ತು ತಾಯಿ ಬೇರೆಲ್ಲ ಆರೋಗ್ಯವಾಗಿದೆ.
ಎಲ್ಲ ಆರೋಗ್ಯ ಇದೆ ಸರ್. ಇಲ್ಲೇ ನೋಡಿ ಸರ್, ಇಲ್ಲೇ ತಿತ್ತಿದ್ವಲ್ಲ,
ಹ್ಞೂ ಹ್ಞೂ ಈ ಥರ ಇದೆ.
ಪ್ರತಿಯೊಂದು ಬೇರು ಸಖತ್ತಾಗಿದೆ. ಆರೋಗ್ಯ ಇರಬೇಕು ಅಂದ್ರೆ ಬೆಳ್ಳಗಿದ್ರೆ ಆರೋಗ್ಯ.
ಹ್ಞೂ, ಬೆಳಗಿದ್ರೆ ಆರೋಗ್ಯವಾಗಿರ್ತದೆ ಅಂತ.
ಹೌದು ನೋಡಿ ಅಲ್ಲಿ ಹೆಂಗೆ ಚಲ ಹೊಡಿತಾ ಇರೋದು.
ಓಕೆ. ಹ್ಞೂ ಈಗ ನಿಮ್ಮ ಒಂದು ನನ್ನ ಒಂದು ಇದು ಈಗ ಮಂಡ್ಯ ಜಿಲ್ಲೆಗೆ ಸಂಬಂಧಪಟ್ಟಂಗೆ ನಮ್ಮ ರೈತ ಯುವ ರೈತರಿಗೆ ನಿಮ್ಮ ಒಂದು ಅನುಭವ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ? ಈಗ ಈ ಥರ ನೀವು ಈಗ ಉದಾಹರಣೆಗೆ ಕಳೆ ಎಲ್ಲ ಬಿಟ್ಟಿದ್ದೀರಿ, ಆ ಕಳೆ ಏನು ಆಗೋದಿಲ್ಲ ಅಂತಂದರೆ ಅದೇ ಥರ ಆರೋಗ್ಯವಾಗಿದೆ, ಗಿಡ ಎಲ್ಲ ಆರೋಗ್ಯವಾಗಿದೆ, ಮತ್ತು ಬದನೆನ ನಿಮ್ಮ ಮನೆಗಾಗಂಗೆ ಬಳಕೊಂಡಿದ್ದೀರಿ, ಮತ್ತು ತೆಂಗು ಸುತ್ತ ಸೊಸೆ ಸುತ್ತ ಇದೆ,
ಗಿಡದೇನು ತೊಂದರೆ ಇಲ್ಲ, ಸುತ್ತ ಇದೆ, ಮಧ್ಯ ಮಧ್ಯೆ ತೆರಳು ಇದೆ.
ಮಧ್ಯ ಮಧ್ಯದಲ್ಲಿ ತರಲಿದೆ, ಇಷ್ಟೆಲ್ಲ ಮಾಡ್ತಾ ಇದ್ದೀರಿ. ಈ ಒಂದು ಒಳ್ಳೆ ಕಾರ್ಯಕ್ರಮನ ನಮ್ಮ ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ನಾನು ಹೇಳೋಕ್ಕೇನಿಲ್ಲ ಸರ್, ಇಷ್ಟಪಡೋದು ಆರಾಮಾಗಿ ಉಪ್ಪು ಹಾಕೋದು ಬೇಡ, ಜಾಸ್ತಿ ಖರ್ಚು ಮಾಡಬೇಡಿ, ಕಮ್ಮಿ ಸ್ವಲ್ಪ ಇಳುವರಿ ಕಮ್ಮಿ ಆಗಿರ್ಬೋದು, ಮುಂದಕ್ಕೆ ಫಲ ಕೊಡುತ್ತೆ. ಆದ್ದರಿಂದ ಈಗೇನು ತೊಂದರೆ ತಗೋಬಾರ್ದು. ಈಗಲೇ ದಿಢೀರಂತ ಶ್ರೀಮಂತ ಆಗೋದು ಅಂತೂ ಇಲ್ಲ, ಇನ್ನೂ ಆಯ್ತದೆ, ತಳಾರಾಗ ಆಯ್ತದೆ, ತಾಳ್ಮೆ ತಗೋಬೇಕು. ಭೂಮಿ ತಾಯಿಗೆಲ್ಲ ಉಪ್ಪು ಹಾಕು ಉಪ್ಪು ಹಾಕು ಉಪ್ಪು ಹಾಕೋದು ಎಲ್ಲ ತೀರಿಸಿ ಪ್ಲಜರ ಜಮೀನೆಲ್ಲ ಹಾಳು ಮಾಡ್ಕೋದು ನನಗೂ ಇಷ್ಟ ಇಲ್ಲ. ಎಲ್ಲ ಹೋಗ್ಬಿಡಿತು ಇದು.
ಹಾಂ,
ಇಲ್ಲಿ ನ್ಯಾರು ಕತ್ತರಿಸೋದಂಗೆ ಆಗೋಗಿತ್ತು.
ಆಗೋಗಿತ್ತು. ಆಮೇಲೆ ಇದು ಬಂದಿರೋದು ಇದು
ಬೇರೆ ಗಿಡ ನೆಡ್ಬೇಕು ಅಂತ ಮಾಡಿದೆ, ಬೇಡ ಅಂತ ಸುಮ್ಮಗಾದಿ ಸರ್ ಹೋಯ್ತದಿ.
ನೋಡಿ, Dr soil areca special ಬಿಟ್ಟ ನಂತರ ಮತ್ತೆ ಚಿಗುರು ಹೊಡೆದು ಈ ಗಿಡ ಬೆಳೆದಿದೆ.
ಚೆನ್ನಾಗಿದೆ.
ಮತ್ತು ನಿಮಗೆ ಈ ಥರ ಮಾಹಿತಿಗಳು ಹೆಚ್ಚಿನ ಮಾಹಿತಿ ಬೇಕು ಅಂತಂದಾಗ ನಮ್ಮ ಮೊಬೈಲ್ ಸಂಖ್ಯೆ 9964992525 ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಕಾಂತರಾಜು.
ನಮಸ್ಕಾರ ಸರ್.